ನಮಸ್ಕಾರ ಸ್ನೇಹಿತರೆ, ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ವೇದಿಕೆ HSK ಸಮಗ್ರ ಪ್ರಬಂಧಗಳ ಅಭಿಯಾನ. ನಾನು ಎನ್ ಶ್ರೀಮತಿ ಜಯರಾಂ ಓದುತ್ತಿದ್ದೇನೆ. ಪ್ರಬಂಧದ ಹೆಸರು ಚುನಾವಣೆಯ ಪಾಠಗಳು. ಪ್ರತಿಯೊಂದು ಚುನಾವಣೆಯು ನಮ್ಮ ಜನಜೀವನದ ಮೇಲೆ ಅಳಿಸಲಾಗದ ಬರೆಯನ್ನು ಹಾಕಿ ಹೋಗುತ್ತದೆ. ಶುಚಿ ರುಚಿ ಸಭ್ಯತೆ ಸುಸಂಸ್ಕೃತಿ ಸದ್ಗುಣಗಳ ನಂಬಿಕೆಯ ಮೇಲೆ ಹಾಕಿದ ಬರೆಯಿದು. ಸುಳ್ಳು ಮೋಸ ತಟವಟಕಗಳನ್ನು ಕಲಿಸುತ್ತದೆ ನಮ್ಮ ಚುನಾವಣೆ. ಅಂತೆಯೇ ಭವಿಷ್ಯದಲ್ಲಿ ನಂಬಿಕೆಯನ್ನೂ ಆಶಾವಾದವನ್ನೂ ಅಳಿಸಿ ಹಾಕುತ್ತದೆ. ಪ್ರತಿಯೊಂದು ಪಕ್ಷವೂ ಪ್ರತಿಯೊಬ್ಬ ಅಭ್ಯರ್ಥಿಯೂ ಇತರ ಪಕ್ಷಗಳು ಅಭ್ಯರ್ಥಿಗಳು ಪ್ರಯೋಜನವಿಲ್ಲವೆಂದು, ತನ್ನನ್ನು ಬಿಟ್ಟರೆ ಇನ್ನಿಲ್ಲವೆಂದು ಹೇಳಿಕೊಳ್ಳುವುದು ರೂಢಿ. ತಾವು ಸಭ್ಯರೆಂದು ಎಲ್ಲರೂ ಹೇಳಿಕೊಂಡರೆ ಅಸಭ್ಯರು ಇರುವುದಾದರೂ ಎಲ್ಲಿ? ಇತರರು ಅಸಭ್ಯರೆಂದು ಮೋಸಗಾರರೆಂದು ಪ್ರತಿಯೊಬ್ಬರೂ ಹೇಳಿದರೆ ಇನ್ನು ಒಳ್ಳೆಯವರಿಗೆ ಜಾಗವೆಲ್ಲಿ? ಹಸಿ ಸುಳ್ಳನ್ನು ಇಷ್ಟೊಂದು ರಾಜಾರೋಷವಾಗಿ ಹೇಳುವುದನ್ನು ಕಲಿಸಿಕೊಡುತ್ತದೆ ನಮ್ಮ ಚುನಾವಣೆ. ವಿನಯ ಒಳ್ಳೆಯ ಗುಣವೆಂದು ನಾವೆಲ್ಲರೂ ಹೇಳುತ್ತೇವೆ. ವಿನಯವಿದ್ದಾಗಲೇ ವಿದ್ಯೆಗೆ ಶೋಭೆ. ಆದರೆ ನಮ್ಮ ಅಭ್ಯರ್ಥಿಗಳೆಲ್ಲ ಪಕ್ಷಗಳೆಲ್ಲ ವಿನಯ ಗೇಡಿಗಳು. ಪ್ರತಿಯೊಬ್ಬ ಅಭ್ಯರ್ಥಿಯು ಪ್ರತಿಯೊಬ್ಬ ಮತದಾರನನ್ನು ತನಗೇ ಮತ ಕೊಡಬೇಕೆಂದು ಕೇಳಿಕೊಳ್ಳುತ್ತಾನೆ. ಆಗಲಿ ಎಂದೇ ಪ್ರತಿಯೊಬ್ಬ ಉಮೇದುವಾರರಿಗೂ ಮತದಾರ ಉತ್ತರ ಕೊಡುತ್ತಾನೆ. ಎಲ್ಲರಿಗೂ ಕೊಡುವುದು ಹೇಗೆ ಸಾಧ್ಯ? ಆಗಲಿ ಎಂದರೆ ನೋಡೋಣ ಎಂದೇ ಅರ್ಥ ಎಂದಿಟ್ಟುಕೊಳ್ಳೋಣ. ಎಷ್ಟೋ ಪದಗಳಿಗೆ ಅರ್ಥವಿಲ್ಲದ ಹಾಗೆ, ಅವು ಅರ್ಥಗೆಟ್ಟಿರುವ ಹಾಗೆ ಆಗಲಿ ಎಂಬ ಪದಕ್ಕೂ ಅರ್ಥವಿಲ್ಲವೆಂದೋ ಅದರ ಅರ್ಥ ಕೆಟ್ಟಿದೆಯೆಂದೇ ಭಾವಿಸಿಕೊಳ್ಳಬಹುದು. ಆಗಲಿ ಎನ್ನುವುದರ ಬಗ್ಗೆ ಪ್ರಸಿದ್ಧ ಅಂಕಣಕಾರ ಖುಷವಂತ ಸಿಂಗರು ಒಂದು ಕತೆ ಹೇಳಿದ್ದಾರೆ. ಸರ್ದಾರ್ಜಿಯೊಬ್ಬನ ಬಳಿಗೆ ಅವನ ಕ್ಷೇತ್ರದ ಉಮೇದುವಾರರ ಪೈಕಿ ಪ್ರತಿಯೊಬ್ಬರೂ ಹೋಗಿ ನನಗೆ ನಿಮ್ಮ ಓಟು ಕೊಡಿ ಎಂದು ಕೇಳಿದರಂತೆ. ಪ್ರತಿಯೊಬ್ಬರಿಗೂ ಆ ಸರ್ದಾರ್ಜಿ ಆಗಲಿ ಎಂದೇ ಹೇಳಿದ. ಅವನ ಸರ್ದಾರಿಣಿ ಸಾಹೇಬ ತನ್ನ ಗಂಡನನ್ನು ಆಶ್ಚರ್ಯದಿಂದ ಪ್ರಶ್ನಿಸಿದಳು, ಎಲ್ಲರಿಗೂ ಆಗಲಿ ಎಂದಿರಲ್ಲ, ಇದು ಹೇಗೆ ಸಾಧ್ಯ? ಎಲ್ಲರಿಗೂ ಓಟು ಹಾಕುತ್ತೀರಾ ಎಂದು ಕೇಳಿದಳು. ಸರ್ದಾರ್ಜಿ ಹೀಗೆ ಉತ್ತರಿಸಿದ, ಅವನು ಕೇಳಿದಾಗ ಆಗಲಿ ಎಂದದ್ದಕ್ಕೆ ಅವನ ದಿಲ್ಗೆ ಖುಷಿಯಾಯಿತು. ಇನ್ನೊಬ್ಬನಿಗೂ ಆಗಲಿ ಎಂದು ಹೇಳಿ ಅವನ ದಿಲ್ಗೂ ಖುಷಿ ಮಾಡಿದೆ. ಮತದಾನದ ದಿವಸ ನನ್ನ ಮನಸ್ಸು ಹೇಗೆ ಹೇಳುವುದೋ ಹಾಗೆ ಮತ ನೀಡಿ ನನ್ನ ದಿಲ್ಗೂ ಖುಷಿ ಮಾಡಿಕೊಳ್ಳುತ್ತೇನೆ. ಸರ್ದಾರ್ಜಿಗಳು ಪೆದ್ದರು ಎಂಬುದು ಒಂದು ಭಾವನೆ. ಅವರ ಬಗ್ಗೆ ನಾನಾ ಕತೆಗಳಿವೆ. ಆದರೆ ಈ ಸರ್ದಾರ್ಜಿ ಮಾಡುವ ಹಾಗೆಯೇ ನಾವೆಲ್ಲರೂ ಮತ ಕೊಡಬೇಕು. ಮತಗಟ್ಟೆಗೆ ಹೋಗದಿರುವುದು ಮಹಾಪಾಪ. ಮತ ಕೊಡದವರು ಆರಿಸಿದ್ದೇ ಕೆಟ್ಟ ಸರ್ಕಾರ ಎನ್ನುವುದು ಪ್ರಸಿದ್ಧ ನುಡಿ. ಎಲ್ಲರೂ ದುರುಳರೇ ಆಗಿರುವಾಗ ಯಾರನ್ನು ಆರಿಸೋದು ಎನ್ನುವುದು ಸಮಸ್ಯೆ. ಮಾಡುವುದೇನು? ನಮ್ಮ ಪಕ್ಷಗಳು, ನಮ್ಮ ಅಭ್ಯರ್ಥಿಗಳು ನಮ್ಮ ಪ್ರತಿಬಿಂಬಗಳೇ. ನಾವೆಂಥವರೋ ನಮ್ಮ ಪ್ರತಿನಿಧಿಗಳು ಅಂಥವರೇ. ಸಾರ್ವಜನಿಕ ಜೀವನವನ್ನು ಮಲಿನಗೊಳಿಸುವುದರಲ್ಲೇ ಎಲ್ಲರೂ ನಿಷ್ಣಾತರು. ಭಾಷೆಯನ್ನು ಕೊಲ್ಲುವವರು ಇವರೇ, ಕಾನೂನು ಮುರಿಯುವವರು ಇವರೇ, ನಾಳೆ ಇವರೇ ಕಾನೂನು ಮಾಡುವವರು. ಹುಚ್ಚು ಹುಚ್ಚು ಹಾಡು, ಹುಚ್ಚು ಹುಚ್ಚು ಭಾಷೆ, ಎತ್ತರದ ಧ್ವನಿವರ್ಧಕ ಧ್ವನಿಯಲ್ಲಿ ಕರ್ಕಶವಾದ ಕೂಗು. ಇತರರ ಬಗ್ಗೆ ಇಂತಿಷ್ಟೂ ಕಾಳಜಿ ಇಲ್ಲದ ಇಂಥವರು ನಾಳೆ ಆರಿಸಿ ಬಂದರೆ ದೇಶಕ್ಕಾಗಲಿ ಭಾಷೆಗಾಗಲಿ ಏನು ಪ್ರಯೋಜನ? ಬದಲಾಗಿ ಇನ್ನಷ್ಟು ಹಾನಿ. ಸಾರ್ವಜನಿಕರ ನೆನಪು ಬಹಳ ಮೊಟಕು ಎಂಬ ಮಾತು ಇದೆ. ಆದರೆ ನಮ್ಮ ಹುರಿಯಾಳುಗಳ ಗೋಸುಂಬೆತನವನ್ನು ಅರಿಯದ ಮಟ್ಟಿಗೆ ನಮ್ಮ ನೆನಪಿನ ಶಕ್ತಿ ಮೊಟಕಲ್ಲ. ಒಂದು ಪಕ್ಷವನ್ನು ಆರಿಸಿ ಇನ್ನೊಂದನ್ನು ಇಳಿಸಿ ಎಂದು ಕೂಗುತ್ತಿದ್ದವನೇ ಮುಂದಿನ ಚುನಾವಣೆಯಲ್ಲಿ ಎರಡನೆಯದನ್ನು ಆರಿಸಿ ಮೊದಲನೆಯದನ್ನು ಇಳಿಸಿ ಎನ್ನುತ್ತಾರೆ. ಇದನ್ನು ಜನ ಮರೆಯುವುದಿಲ್ಲ. ಏಕೆಂದರೆ ಹಿಂದಿನ ಚುನಾವಣೆಯ ಸಮಯದಲ್ಲಿ ಗೋಡೆಯ ಮೇಲೆ ಬರೆದ ಆ ಬರಹದ ಪಕ್ಕದಲ್ಲೇ ಈ ಚುನಾವಣೆಯ ಈ ಬರಹ. ಜನ ಎರಡನ್ನೂ ಓದಬಲ್ಲರು. ಈ ಗೋಡೆ ಬರಹ, ರೈಟಿಂಗ್ ಆನ್ the wall, ಒಂದು ಸತ್ಯವನ್ನಂತೂ ಸಾರುತ್ತದೆ. ನಮ್ಮ ಅಭ್ಯರ್ಥಿಗಳೆಲ್ಲ ತಾವು ಹೇಳಿಕೊಳ್ಳುವಷ್ಟು ವಿವೇಕಿಗಳಲ್ಲ, ಯೋಗ್ಯರಲ್ಲ. ಆದರೂ ಇವರನ್ನು ಆರಿಸದೆ ಇರುವಂತಿಲ್ಲ. ಆರಿಸಿ ತರಾಟೆಗೆ ತೆಗೆದುಕೊಂಡು ಬುದ್ಧಿ ಕಲಿಸಬೇಕು. ನಮ್ಮ ಜನಕ್ಕೆ ಆ ಶಕ್ತಿ ಬರಬೇಕು.